ನನ್ನ ಫ್ರೆಂಡ್ ಒಬ್ಬರು ಕುಂಟ್ರು, ಅವ್ರ ಜೊತೆ ಒಬ್ಬರು ಕರ್ಕೊಂಡು ಹೋಗಿದ್ದಾರೆ.
ಹಾಂ, ಹೌದಾ?
ನಿಜವಾಗ್ಲೂ ಒಂದು ಇದೊಂದು ಎಕ್ಸ್ಪೀರಿಯೆನ್ಸ್ ಯಾರು ಕಳ್ಕೊಬಾರ್ದು. ಏನು ಹೇಳ್ತಾರೆ, ಈ ಎಕ್ಸ್ಪೀರಿಯನ್ಸನ್ನು ಜೀವಮಾನದಲ್ಲಿ ಅನುಭವಿಸಲೇಬೇಕು.
ಹಾಂ, ಹೌದು.
ಏನಕ್ಕೆ ಒಳ್ಳೇದು ಅನ್ಬೇಕು, ಕೆಟ್ಟದ್ದು ಅನ್ಬೇಕು, ಇದೊಂದು ಎಕ್ಸ್ಪೀರಿಯನ್ಸ್ ಅನುಭವಿಸಲೇಬೇಕು.
ಇದರಲ್ಲಿ ಒಬ್ರು ಯಾರೋ ನೀವು ನಾಸ್ತಿಕರು ಅನ್ನೋ ರೀತಿಯಲ್ಲಿ ಒಬ್ರು ಇದು ಕಮೆಂಟ್ ಬರ್ದಿದ್ದಾರೆ.
ನಮ್ಮ
ಆ ನಾಸ್ತಿಕ, ನೀವು ನಾಸ್ತಿಕರ?
ಇಂಥ ಇಷ್ಟು ವ್ಯವಸ್ಥೆನ ಯಾವ ಬೇರೆ ದೇಶದವರು ಕೂಡ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ.
ಇಂಡಿಯಾ ಮಾತ್ರ ಸಾಧ್ಯ. ನಮ್ಮ ನಮ್ಮ ಜನ ತಾಳ್ಮೆ ಇದೆಯಲ್ಲ, ನಾವು ಹೋಗಿ ಬರ್ತೀವಿ ಮಾಡಬೇಕು ಅಂತಿದೆಯಲ್ಲ, ಅದಕ್ಕೆ ಮಾತ್ರ ಸಾಧ್ಯ. ಹ್ಞೂ ಆವಾಗ ನಾವೇನು ಮಾಡಿದ್ವಿ ಅಂದರೆ ಯಾವುದೋ ಒಂದು ಜಾಗಕ್ಕೆ ಆಟೋದಲ್ಲಿ ಹೋಗ್ಬಿಟ್ವಿ.
ಓಕೆ,
ಹಾಗಾಗಿ ನಮ್ಮ ನಲ್ವತ್ತು ಲೀಟ್ರ್ ಕಡಿಮೆ ಆಯಿತು, ಕಡಿಮೆ ಅಷ್ಟೇ ಅಷ್ಟೇ.
ನಿಮಗೆ ಹತ್ತ ಹದಿನೈದು ಏನಾಯ್ತು? ಹಾಂ,
ಇಲ್ಲ, ಇವಾಗ ಇಪ್ಪತ್ತು ಕಿಲೋಮೀಟ್ರ್ ನಡೆದಿದ್ವಿ, ನಮ್ಗೆ ಗೊತ್ತಾಗಿಲ್ಲ.
ನಡೆದಿದೆ. ಹಾಂ,
ಹೋಗ್ತಾ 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 ನದಿ ಕಂಡ ತಕ್ಷಣ ನಮಗೆಲ್ಲ ಸುಸ್ತು ಕಡಿಮೆ ಆಗ್ಬಿಡ್ತು.
ನಮಸ್ತೆ ಫ್ರೆಂಡ್ಸ್. ಈ ಹಿಂದೆ ಒಂದು ಎರಡು ದಿವಸದ ಮುಂಚೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಕುಂಭಮೇಳದ ಬಗ್ಗೆ. ಕುಂಭಮೇಳದಲ್ಲಿ ಟಿ ವಿಯಲ್ಲಿ ನೋಡ್ತಾ ಆಗಿರಲ್ಲ, ಅಲ್ಲಿ ಅಲ್ಲಿಗೆ ಹೋಗೋರು ಒಮ್ಮೆ ಖಂಡಿತ ನೋಡಿ ಅಂಥೇಳಿ ಒಂದು ತಮ್ನೈಲಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಓಕೆ, ಆ ವಿಡಿಯೋವನ್ನು ನೋಡ್ತಿದ್ದವರು ಯಾರಾದರೂ ಬಂದಿದ್ದರೆ ಇಲ್ಲಿ ಕ್ಲಿಕ್ ಮಾಡಿ ನೋಡ್ಬೋದು. ಅಲ್ಲಿ ಸರ್ ಒಬ್ಬರು ಹಿರಿಯರು ಹೋಗಿ ಬಂದಿರೋಂಥ ಅನುಭವವನ್ನು ಅವರು ತಿಳಿಸಿದರು. ಅದರ ವೀಡಿಯೋಸ್ ಎಲ್ಲ ಚೆನ್ನಾಗಿ ವೀಡಿಯೋಸ್ ವ್ಯೂಸ್ ಎಲ್ಲ ಆಗಿದೆ. ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ವ್ಯೂಸ್ ಆಗಿದೆ. ಬಹಳಷ್ಟು ಜನ ಪಾಸಿಟಿವ್ ಕಮೆಂಟ್ಸ್ ಕೊಟ್ಟಿದ್ದಾರೆ, ಇನ್ನು ಬಹಳಷ್ಟು ಜನ ಅದನ್ನು ವಿರೋಧಿಸ್ಬಿಟ್ಟು ಕಮೆಂಟ್ಸ್ ಹಾಕಿದ್ದಾರೆ. ಆದರೆ ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂದರೆ, ಆ ಆ ವಿಡಿಯೋದಲ್ಲಿ ಅವರು ಎಲ್ಲೂ ನೆಗೆಟಿವ್ ಆಗಿ ಮಾತಾಡಿಲ್ಲ. ಅವರು ಕುಂಭಮೇಳದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ. ಅವ್ರು ಹೋಗಿರೋ ಅನುಭವವನ್ನು ಹೇಳ್ತಾ ಇದ್ದಾರೆ, ಯಾವ ರೀತಿ ಆಯಿತು ಅಂತ.
ಆದರೆ ಆ ವ್ಯವಸ್ಥೆ ಮಾತ್ರ ಭಾಳ ಚೆನ್ನಾಗಿತ್ತು. ಅಂದರೆ
ಅಂದರೆ ಅವರು ಯಾವುದೇ ಹಿಂದೂ ಧರ್ಮಕ್ಕೆ ವಿರೋಧ ಆಗಲಿ, ಕುಂಭಮೇಳಕ್ಕೆ ವಿರೋಧವಾಗಲಿ ಯಾವುದೇ ರೀತಿ ಹೇಳಿಕೆಯನ್ನು ಕೊಟ್ಟಿಲ್ಲ. ಅವರು ಎಷ್ಟು ಜನಗಳು ಸೇರ್ತಿದ್ರು, ಎಷ್ಟು ಅವರ ಅನುಭವಗಳು ಅದನ್ನೆಲ್ಲ ತಿಳಿಸಿದ್ದಾರೆ.
ಕ್ಲೀನ್ನೆಸ್ಸು ಅಷ್ಟೇ, ಕ್ಲೀನ್ ಮಾಡೋರು ಕೂಡ ಪ್ರತಿ ಸರಿ ಕ್ಲೀನ್ ಮಾಡ್ತಾನೇ ಇರ್ತಾರೆ. ಆಮೇಲೆ ಅಲ್ಲಿ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಅದು ಭಾಳ ಬಹಳ ಖುಷಿಯಾಗಿತ್ತು. ಅಂತಂದರೆ ಯಾವ ಪೊಲೀಸ್ನವರು ಕೂಡ ಒಂದು ಚೂರು ನಮಗೆ ಬೇಜಾರಾಗ ನಡ್ಕೊಳ್ಳಿಲ್ಲ.
ಇನ್ನೂ ಬಹಳಷ್ಟು ವಿಷಯಗಳು ಅವ್ರು ಹೇಳಿದ್ದಾರೆ, ಅದನ್ನೆಲ್ಲ ನಾನು ಕಟ್ ಮಾಡಿದ್ದೀನಿ. ಆ್ಯಕ್ಚುಲಿ Kashi ಗೆ ಹೋಗಿರೋದು, ಆ ಅಯೋಧ್ಯೆಗೆ ಹೋಗಿರೋದು, ಆ ಆ ಅನುಭವಗಳನ್ನು ಸಹ ಹೇಳಿದ್ದಾರೆ. ಅದನ್ನೆಲ್ಲ ನಾನು ಕಟ್ ಮಾಡಿದೆ, ಲೆಂತ್ ಆಗುತ್ತೆ ಅಂದ್ಬಿಟ್ಟು. ಈ ಥರ ವಿಷಯಗಳನ್ನೆಲ್ಲ ಹೇಳಿದರು. ಅದನ್ನೆಲ್ಲ ಹಾಕಿದರೆ ನೀವು ಈ ರೀತಿ ಕಮೆಂಟ್ ಮಾಡ್ತಾ ಇರಲಿಲ್ಲ ಬಹಳಷ್ಟು ಜನ. ಆಮೇಲೆ ಕಂಪ್ಲೀಟ್ ವಿಡಿಯೋ ಯಾರೂ ನೋಡಿರಲ್ಲ ಕಮೆಂಟ್ ಮಾಡಿರೋರು. ಕಂಪ್ಲೀಟ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗಿರೋದು ಅವ್ರು ಹೇಳಿರೋದು. ಅವ್ರು ಹೇಳಿದ್ದೇನು, ತುಂಬ ಏಜ್ ಆಗಿರೋರು, seventy five plus seventy plus ಆಗಿರೋರು, ಸ್ವಲ್ಪ ಫಿಸಿಕಲಿ ಫಿಟ್ ಇರೋರು ಹೋಗಿ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಈ ರೀತಿ ವಿಷಯವನ್ನು ಅವರು ತಿಳಿಸಿದ್ದಾರೆ.
ಒಳ್ಳೆಯ ಅನುಭವ, ಒಳ್ಳೆಯ ಅನುಭವನೇ. ಈ ರೀತಿ ಅನುಭವ ಜೀವನದಲ್ಲಿ ಒಬ್ಬರಿಗೆ ಆಗಲೇಬೇಕು.
ಸಾಕು ಸಾಕು
ನನಗಾಗಿದ್ದು ಬಿಟ್ಟು ನನಗಾಗಿದೆ. ಆದರೆ ಈ ಥರ ಅನುಭವ ಆಗಬೇಕು. ಆದರೆ ಭಾಳ ವಯಸ್ಸಾದವ್ರು ಮಾತ್ರ ಹೋಗದೆ ಇರೋದು ಭಾಳ ಒಳ್ಳೆಯದು ನನಗನ್ಸುತ್ತೆ. ಅವರು ಅವರ ಆಸೆ ಒಂದು ಸರಿ ನೋಡೇ ಬಿಡೋಣ ಅಂತ ಧೈರ್ಯ ಮಾಡಿ ಹೋದರೂ ಕೂಡ ಸ್ವಲ್ಪ ಹುಷಾರಾಗಿ ಹೋಗಿ ಬರೋದು ಭಾಳ ಒಳ್ಳೆಯದು.
ಅಷ್ಟೇ, ಹೋಗಲೇಬೇಡಿ ಅಂತ ಹೇಳಲಿಲ್ಲ. ಅವರು ಅದನ್ನು ಶೂಟ್ ಮಾಡಿದ್ದು ನಾನು ಟೂ ವೀಕ್ಸ್ ಬಿಫೋರು. ಅವಾಗ ಅವ್ರು ಹೇಳಿದ್ದು ಇನ್ನೂ ಸಮಯ ಇದೆ, ನೀವು ಮೆಲ್ಲಕ್ಕೆ ಹೋಗಿ, ಒಂದೇ ದಿವಸದಲ್ಲೇ ಎಲ್ಲ ಹೋಗೋಕ್ಕೆ ಇದು ಮಾಡಬೇಡಿ ಅಂತ ಅವ್ರು ಹೇಳಿದ್ದು. ನಾನು ಅಪ್ಲೋಡ್ ಮಾಡಿದ್ದು ಸ್ವಲ್ಪ ಲೇಟ್ ಆಯಿತು, ಅದೊಂದು ನನ್ನ ಮಿಸ್ಟೇಕ್ ಅದು. ಓಕೆ, ಸೊ ಹಾಗಾಗಿ ಜನಗಳು ಅವ್ರ ಬಗ್ಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ, ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಮೆಂಟ್ ಮಾಡ್ತಾಯಿದ್ದಾರೆ. ಕೆಲವೊಂದು ಕಮೆಂಟ್ಗಳನ್ನು ನಾನು ಅವ್ರ ಹತ್ರ ಹೇಳಿದೆ, ಅವ್ರ ಹತ್ರ ಮತ್ತೆ ಭೇಟಿಯಾಗಿ ಅವ್ರ ಹತ್ರ ಇನ್ನೊಂದು ಇದನ್ನು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೇನೆ. ಅವ್ರಿಗೆ ಏನೂ ತೊಂದರೆ ಆಗಿಲ್ಲ ಅಂತ ಎರಡು ದಿನ ಬೋಟಲ್ಲೇ ಹೋಗಿ ಬೋಟಲ್ಲೇ ಬಂದ್ರಂತೆ.
ಇಲ್ಲ
ನಿಮಗೆ ಬೋಟಿನ ವ್ಯವಸ್ಥೆ ಇತ್ತ ಹಂಗೆ ಅಲ್ಲಿಗೆ ಹೋಗೋಕ್ಕೆ?
ಅಲ್ಲ, ಗಂಗಾ ನದಿಗೆ ಮಾತ್ರ, Kashi ಯಲ್ಲಿ ಮಾತ್ರ. ಅಲ್ಲಿ ಹಾಂ ಪ್ರಯಾಗ್ಲಿ ಇರಬಹುದು, ಅದು ನಮಗೆ ಗೊತ್ತಿರಲಿಲ್ಲ,
Kashi ಗೆ ಮಾತ್ರ ಇದ್ದಿದ್ದಾ? ಇಲ್ಲಿ prayagaraj ಗಿಲ್ಲ, ಗೊತ್ತಿಲ್ಲ. Okay fine.
ಅದು ನಮ್ಗೆ ಗೊತ್ತಿರಲಿಲ್ಲ ಅದು.
ಹಾಂ
ಆಮೇಲೆ ಬೈಕಲ್ಲಿ ಬೇಕಾದ್ರೆ ಹೋಗುವಂತ ಹೋಗ್ಬೋದ ಹೋಗ್ಬೋದಾಗಿತ್ತು, ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗೋರು.
ಹಾಂ ನೋಡಿ, ಒಬ್ಬರು ಶ್ರೀಧರ್ ಅನ್ನೋರು ಹೇಳಿದ್ದಾರೆ, ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದೀರಾ, ಕುಂಭಮೇಳಕ್ಕೆ ಹೋಗಿ ಬಂದ ಅನುಭವ ಆಯಿತು. ಆಮೇಲೆ ಓಂ ನಮಃ ಶಿವಾಯ, ಪ್ರಾಮಾಣಿಕ ಮಾತು ಎಲ್ಲ ಪಾಸಿಟಿವ್ ತುಂಬ ಇದೆ. ಒಂದು ಕೆಲವೊಂದು ಒಂದೆರಡು grand experience sir, enjoy, say your expression not like this, you are lucky to reach that place ಅಲ್ವಾ? ನೀವು ಲಕ್ಕಿನೇ ಅಲ್ವಾ?
ಹೌದು ಹೌದು, Definitely, ಅದರಲ್ಲಿ ಅನುಮಾನನೇ ಇಲ್ಲ.
Correct. Nice experience, had nice time in Kumbh Mela. Raj ಹಾಂ, ಅವರು ಅಂದರೆ ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ನೀವು ನೆಗೆಟಿವ್ ನೀವು ನೆಗೆಟಿವ್ ಎಲ್ಲೂ ಹೇಳಿಲ್ಲ.
ಹೌದು,
ನೀವು ಅಲ್ಲಿ ಅರೇಂಜ್ಮೆಂಟ್ಸ್ ಬಗ್ಗೆ ನೀವು ಯಾವತ್ತೂ ಹೇಳಿಲ್ಲ.
ಇಲ್ಲ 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 ಇಲ್ಲ, ಅರೇಂಜ್ಮೆಂಟ್ಸ್ ಬಹಳ ಚೆನ್ನಾಗಿ, ಅದು ಬೇಕಾದ್ರೆ ಹಾಕ್ಕೊಳ್ಳಿ ಇದನ್ನು.
ಹಾಂ, ನೀವು ಅಲ್ಲ, ಆಲ್ರೆಡಿ ಇದೆ, ಆನಲ್ಲಿದೆ.
ಇದೆಯಾ? ಹಾಂ,
ನೀವು ಅರೇಂಜ್ಮೆಂಟ್ಸ್ ಬಗ್ಗೆ ಎಲ್ಲ ಚೆನ್ನಾಗೇ ಹೇಳಿದ್ದೀರಾ. ನೀವು ನೀವೆಲ್ಲೂ ನೆಗೆಟಿವ್ ಪಾಯಿಂಟ್ ಹೇಳಿಲ್ಲ.
ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಅಷ್ಟೇ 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 ಅಷ್ಟೇ.
ನೀವು ಹೇಳಿದ್ದು ಟ್ರಾಫಿಕ್ ಪ್ರಾಬ್ಲಮ್ ಆಯಿತು, ಅಲ್ಲಿ ಸಿಗಾಕೊಂಡು ಸ್ವಲ್ಪ ನಡಿಬೇಕಿತ್ತು, ಅದು ನೀವು ಅಲ್ಲಿ ಸಮಸ್ಯೆ ಹೇಳಿದ್ದು.
ಅಲ್ಲಿ prayagaraj ದಲ್ಲಿ ವ್ಯವಸ್ಥೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಅದೆಷ್ಟು ಜನ ಸ್ನಾನ ಮಾಡಿದ್ರು ಕೂಡ ಅವ್ರಿಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಕೆ ಜಾಗ ಮಾಡಿದ್ದಾರೆ, ಪರದೆ ಕಟ್ಟಿದ್ದಾರೆ.
ಹ್ಞೂ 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 ಎಲ್ಲ ವ್ಯವಸ್ಥೆ.
ಆಮೇಲೆ ಟಾಯ್ಲೆಟ್ಗಳು, ಕುಡಿಯೋ ನೀರು.
ಇನ್ನೊಂದು ಸರ್, ಹಾಂ, ಇದರಲ್ಲಿ ಒಬ್ರು ಯಾರೋ ನೀವು ನಾಸ್ತಿಕರು ಅನ್ನೋ ರೀತಿಯಲ್ಲಿ ಒಬ್ರು ಇದು ಬ ಕಮೆಂಟ್ ಬರ್ದಿದ್ದಾರೆ.
ನಮ್ಮ ಇಲ್ಲ,
ನಾಸ್ತಿಕ, ನೀವು ನಾಸ್ತಿಕರಾ?
ನಾನು ನಾಸ್ತಿಕ ಅಲ್ಲ, ಆದರೆ ನಮ್ಮ ಧರ್ಮ, ಸಂಸ್ಕೃತಿ, ನಮ್ಮ ದೇವರು ಅದನ್ನೆಲ್ಲ ನಾವು ನಂಬಬೇಕು. ನಂಬಿದರೆ ಮಾತ್ರ ಯಾವ್ದು ಯಾವ್ದಾದ್ರು ಒಂದು ನಂಬಲೇಬೇಕಲ್ಲ. ನಾ ಇದು ನಂಬ್ತಾ ಇದ್ದೇನೆ ಅಷ್ಟೆ.
ಹಾಂ ಸರ್, ಇನ್ನೊಂದು ಸರ್ ಇನ್ನೊಂದಿದೆ, ಈ ಕೆಲಸ ಎಲ್ಲರ ಕೈಯಲ್ಲಿ ಆಗಲ್ಲ. ವಯಸ್ಸು, ಹಣ, ಸಮಯ ಹಾಗೂ ಭಕ್ತಿ ಎಲ್ಲ ಇದ್ರೆ ಮಾತ್ರ ಹೋಗ್ಬೇಕು. ನಿಮ್ಮ ಪ್ರಯತ್ನ ಮತ್ತು ಶ್ರಮದ ಬಗ್ಗೆ ಅಭಿನಂದನೆ. ಕರೆಕ್ಟ್ ಅಲ್ವಾ ನೀವು ಹೇಳಿರೋದು?
ಹೌದು ಹೌದು ಹೌದು,
ನಮಗೇನು ತೊಂದರೆ ಆಗಿಲ್ಲ. ಓಕೆ, ನೀವು ತೊಂದರೆ ಆಗಿದ್ದೀರಾ ಅಂತ ಹೇಳಿಲ್ಲ, ಸ್ವಲ್ಪ ಹುಷಾರಾಗಿ ಹೋಗ್ಬನ್ನಿ ಅಂತ ಹೇಳಿದ್ದೀರಾ.
ಹ್ಞೂ, ಅಷ್ಟೇ ಅಷ್ಟೇ. ಹ್ಞೂ,
ಹ್ಞೂ
ಜೀ ಅಲ್ಲ, ಜೀವನದಲ್ಲಿ ಒಂದು ಸರಿನಾದರೂ ನಾವು ಈ ಥರ ಅನುಭವ ಪಡ್ಕೋಬೇಕು.
ಹಾಂ ಹಾಂ
ಯಾ ಇದೇ ಇರಬೇಕು, ಮಹಾಕುಂಭಕ್ಕೆ ಹೋಗ್ಬೇಕಂತಾನಿಲ್ಲ, ಈ ಥರ ಅನುಭವ ತೊಗೊಂಡು ಒಂದು ತೀರ್ಥಯಾತ್ರೆ ಮಾಡಬೇಕು.
ಹಾಂ ಹಾಂ
ಇದು ನಮ್ಮ ನಂಬಿಕೆ, ನಮ್ಮ ದೇವರು ಅಷ್ಟೇ.
ಹಾಂ ನೀವು ಎಗನೆಸ್ಟ್ ಆಗಿ ಯಾವತ್ತೂ ಮಾತಾಡಿಲ್ಲ ಕುಂಭಮೇಳ ಎಗನೆಸ್ಟ್ ಆಗಿ ನೀವು ಮಾತಾಡಿಲ್ಲ, ಅಲ್ಲಿ ಹೋಗಿ ಬರೋ ನಂಬಿಕೆ ಬಗ್ಗೆನೂ ಮಾತಾಡಿಲ್ಲ.
ಇಲ್ಲ ಇಲ್ಲ ಮಾತಾಡಲಿಲ್ಲ.
ಹಾ ಹಾ ಹಾ
ವ್ಯವಸ್ಥೆ ಬಗ್ಗೆ ಹೇಳಿದ್ದೀನಿ, ಕಷ್ಟ ಅನ್ನೋದು ಹೇಳಿದ್ದೀನಿ. ಆದರೆ ಇದನ್ನು ನಾವು ಮ ಈ ತೀರ್ಥಯಾತ್ರೆ ಅಂತ ಹೋದರೆ ಮಾತ್ರ ಅದಕ್ಕಿಂತ ನಮ್ಗೆ ಸಮಾಧಾನ ಸಿಗುತ್ತೆ.
ಹಾ ಹಾ
ನಾನು ಪ್ರವಾಸ ಹೋದ್ನಪ್ಪ ತೊಂದರೆ ಆಯಿತು ಅಂತಂದರೆ ಅದಕ್ಕೆ ಸಮಾಧಾನ ಇರಲ್ಲ.
ನೀವು ಇನ್ನೊಂದು ಪಾಯಿಂಟ್ ಮೆನ್ಷನ್ ಮಾಡಿದಿರಾ, ಸ್ವಲ್ಪ ಹೆಲ್ದಿ ಫಿಟ್ ಆಗಿರೋರು ಹೋಗಿ, ಯಾಕೆಂದ್ರೆ ನಡೆಯಂತ ಪರಿಸ್ಥಿತಿ ಬರುತ್ತೆ, ಎಲ್ಲ ತುಂಬಾ ಜನಗಳಿದ್ದಾರೆ, ವೆಹಿಕಲ್ ಹೋಗಕ್ಕಾಗಲ್ಲ.
ಹೌದು ಹೌದು, ಅದು ನಿಜಾನೇ.
ಇದೇ ನಿಮ್ಮ ಉದ್ದೇಶ, ವಿಡಿಯೋದ ಉದ್ದೇಶ ಅದೇ ಆಗಿತ್ತು.
ಇಲ್ಲ, ಹೌದು ನಿಜಾನೇ ಅದು.
ಸ್ವಲ್ಪ ಫಿಟ್ ಆಗಿರ್ಲಿ, ಕೆಲವೊಂದ್ಸರಿ ಹಣದ ಅವಶ್ಯಕತೆನೂ ಬರುತ್ತೆ.
ಹೌದು ಹೌದು, ಹಣನೂ ಬೇಕು, ಫಿಟ್ಟಾಗಿರಬೇಕು, ಹೆಲ್ತಿಯಾಗಿರಬೇಕು.
ಹಾ ಹಾ ನೂರು ರೂಪಾಯಿ ಕೇಳಕ್ರೆ ಕೆಲವೊಬ್ರು ಸಾವಿರ ರೂಪಾಯಿ ಕೇಳ್ತಾರೆ.
ಹೌದು, ಅದೇ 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 ಥರದ್ದಿಲ್ಲ ಅವರು ಆ ಡಿಮ್ಯಾಂಡ್ ಹೇಗಿರುತ್ತೆ ಹಾಗೆ, ಯಾರೂ ಇಲ್ಲ ಅಂತಂದರೆ ಹಾಗೆ ಕರ್ಕೊಂಡು ಹೋಗ್ಬೋದು.
ಹಾ ಅನ್ನೋದನ್ನ ನೀವು ಪಾಯಿಂಟ್ ಹೇಳಿದ್ರಿ. ಹಾ
ಡಿಮ್ಯಾಂಡ್ ಇದ್ದಾಗ ನೂರು ರೂಪಾಯಿ ಸಾವಿರ ರೂಪಾಯಿ ಹೇಳ್ಬೋದು, ನೂರು ರೂಪಾಯಿ ಕರ್ಕೊಂಡು ಹೋಗ್ಬೋದು.
ಹಾ ಮತ್ತೆ ಅಲ್ಲೂ ಇನ್ನೊಂದು ಪಾಯಿಂಟ್ ಹೇಳಿದ್ರೆ, ಅಷ್ಟು ಸುಸ್ತಾದಾಗ್ಲೂ ಒಬ್ರು ನಮ್ಮನೇಲಿ ಉಳ್ಕೊಳ್ಳಿ ಅನ್ನೋ ಜನನೂ ಇದ್ದಾರೆ, ಅದು ಒಂದು ಹೇಳಿದ್ರಿ.
ಹೇಳಿದರು. ಹಾಂ, ಆ ಥರ ಹೇಳಿದ್ರು. ಅಲ್ಲಿ ಒಂದು ಒಂದು ಕಡೆ ಉಳಿದಾಗ ನಾವು ಟ್ರಾಫಿಕ್ ಜಾಮಲ್ಲಿ ಸಿಗಾಕೊಂಡಾಗ, ಯಾವುದೊಂದು ಊರೇ ಅದು, ನಮ್ಮ ಊರಿನ ಮಧ್ಯೆ ಏನಿರಲಿಲ್ಲ, ಊರಲ್ಲೇ ಇದ್ವಿ ನಾವು. ಊರಲ್ಲಿದ್ದಾಗ ಅವರು ಕೇಳಿದ್ವಿ, ಹೇಗೆ ಹಿಂಗೆ ಆಗ್ಬಿಟ್ಟಿದೆಯಲ್ಲ ಏನು ಮಾಡೋದು ಅಂತ. ರಾತ್ರಿ ಒಂಬ ಎಂಟು ಎಂಟು ಗಂಟೆ ಎಷ್ಟೊತ್ತಿಗೆ ಆಗಿತ್ತು ನೋಡಿ, ಒಂಬತ್ತು ಗಂಟೆಗೆ ಕಾಯಿರಿ ನೀವು, ಒಂಬತ್ತು ಗಂಟೆವರೆಗೂ ಸಿಗಲಿಲ್ಲ ಅಂದರೆ ನಮ್ಮ ಮನೇಲಿ ಉಳಿರಿ, ಬೆಳಗ್ಗೆ ಎದ್ದು ಹೋಗ್ರಂತೆ ಅಂತ ಹೇಳಿದರು.
ಹ್ಮ್
ಆ ರೀತಿಯಲ್ಲಿ ಸಮಾಜದ ಎಲ್ಲ ಜನ ಕೂಡ ಕೋಆಪ್ರೇಷನ್ ಕೊಡ್ತಿದ್ರು, ವಿರೋಧವಾಗಿ ಹೇಳ್ತಿರ್ಲಿಲ್ಲ.
ಹಾ ಹಂಗೆ ಎಲ್ಲ ರೀತಿಯಲ್ಲೂ. ಹಾ
ಯಾಕೆ ಬಂದರೆ ಮಾಡಿರಿ ಅದು ಹೇಳ್ತಿರ್ಲಿಲ್ಲ. ನಿಮ್ಮದೇ ಭಾಗ್ಯ, ನಿಮ್ಮದೇ ಪುಣ್ಯ, ನೀವು ಹೋಗ್ತಾ ಇದ್ದೀರ, ನಿಮ್ಮ ಪುಣ್ಯ ನಮಗೂ ಸ್ವಲ್ಪ ಸಿಗುತ್ತೆ.
ಹ್ಮ್ ಮತ್ತೆ ಎಷ್ಟು ಪಾಸಿಟಿವ್ ವಿಷಯ ಹೇಳಿದ್ದೀರಾ, ಪೊಲೀಸವ್ರ ಬಗ್ಗೆ ಎಷ್ಟು ಪಾಸಿಟಿವ್ ವಿಷಯಗಳು ಹೇಳಿದ್ದೀರಾ ನೀವು.
ನೀವು
ಹಾ ಹಾ ಮತ್ತೆ ಅಷ್ಟು ಜನರು ಬಂದಾಗ ಹೆಂಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ, ಎಲ್ಲ ವಿಷಯಗಳು ಹೇಳಿದ್ದೀರಾ.
ಪೊಲೀಸ್ನವ್ರು ಬಿಡಿ, ಅಂಥ ಪೊಲೀಸ್ನವ್ರನ್ನ ಎಲ್ಲೂ ನೋಡಲೇ ಇಲ್ಲ. ಅಲ್ಲ, ಕೋಟ್ಯಾಂತರ ಜನ ಇದ್ದಾಗ ಅಷ್ಟು ಜನ ಪೊಲೀಸ್ನವರು ಏನು ಸಿಟ್ಟು ಮಾಡಿಕೊಳ್ಳದೆ ಸಮಾಧಾನವಾಗಿ ಗೈಡ್ ಮಾಡ್ತಾರಲ್ಲ, ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕು?
ಹಾ ಹಾ ಹೌದಾ ಅಲ್ವಾ?
ನಾವು ಬೈಯೋದಿರಲಿ ಮಾಡೋದು ಏನೇನು ಮಾಡಲಿಲ್ಲ, ಭಾಳ ಕೂಲಾಗಿ ಹ್ಯಾಂಡಲ್ ಮಾಡೋರು.
ಹಾ ಹೌದು.
ಏನೋ ಸ ಏನೋ ಕಷ್ಟ ಆದರೆ ಅಲ್ಲಿ ಕೂರಿಸಿ ನೀರು ತಂದು ಕೊಡೋರು.
ಹಾ
ಅಲ್ಲೆಲ್ಲ ಬೇಕು ಅಂದರೆ ಅವರೇ ನೀರು ತಂದು ಕೊಡೋರು, ಕಾಫಿ ತಂದು ಕೊಡೋರು, ಎಲ್ಲ ಮಾಡಿ. ತಿಂಡಿ Kashi ಯಲ್ಲಂತೂ ತಿಂಡಿ ರಸ್ತೆಯಲ್ಲಿ ಎಲ್ಲ ಫ್ರೀಯಾಗಿ ಹಂಚಿಬಿಟ್ರು.
ಹಾ ಹಾ
ಬೆಳಗ್ಗೆನೇ ಚಾಯ್ ತಿಂಡಿ ಅಂಗಡಿಯವರೆಲ್ಲ ಮಾ ಸೇರಿಕೊಂಡು ಸಹ ಒಂದೊಂದು ಸಮಾಜದವರು ಆ ರೀತಿ ಹಂಚಿದ್ರು ತಿಂಡಿಗಳು, ಊಟ ಎಲ್ಲ.
ಟೋಟಲ್ ಎಷ್ಟು ಕಿಲೋಮೀಟರ್ ತನಕ ಇದೆ ಅದು ಆ ಸ್ನಾನದ ಪ್ಲೇಸ್ ಎಲ್ಲ?
ಊಟ ನಲ್ವತ್ತಾ? ಏ ಇಲ್ಲ ರೀ, ಹೋಗಿ ಬರೋಕ್ಕೆ
ಅಲ್ಲ, ನಲ್ವತ್ತು ಕಿಲೋಮೀಟ್ರ್ ಲಾಂಗಾ? ಓಕೆ,
ಅಯ್ಯಪ್ಪ ನಮ್ಗೆ ಅನ್ನಿಸ್ಲಿಲ್ಲ ನೋಡಿರಿ.
ಹೌದಾ?
ನಲ್ವತ್ತು ಕಿಲೋಮೀಟ್ರ್ ಹೇಳ್ತಾರೆ, ನಾವು ಹೋಗ್ತಾ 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 ನದಿ ಬಂದು ಹಾಂ
ಅಲ್ಲ, ತೀರಾ ಜನಗಳು ಸ್ನಾನ ಮಾಡೋಕ್ಕಿರೋ ವ್ಯವಸ್ಥೆ ನಲ್ವತ್ತು ಕಿಲೋಮೀಟರ್.
ಅಲ್ಲಿವರೆಗೆ ಇವ್ರ ಕಾರು ಮೋಟ್ರ್ ಬೈಕೆಲ್ಲ ಇಳಿದು ಬಿಟ್ಟರೆ ಅಲ್ಲಿಂದ ನಲ್ವತ್ತು ಕಿಲೋಮೀಟ್ರ್ ನಡೀಲೇಬೇಕು.
ಹಾಂ,
ಹ್ಞೂ ಆವಾಗ ನಾವೇನು ಮಾಡಿದ್ವಿ ಅಂದರೆ ಯಾವುದೋ ಒಂದು ಜಾಗಕ್ಕೆ ಆಟೋದಲ್ಲಿ ಹೋಗ್ಬಿಟ್ವಿ.
ಓಕೆ.
ಹಾಗಾಗಿ ನಮ್ಮ ನಲ್ವತ್ತು ಲೀಟ್ರ್ ಕಡಿಮೆ ಆಯಿತು,
ಕಡಿಮೆ.
ನಿಮಗೆ ಹತ್ತ ಹದಿನೈದು ಏನೋ ಆಯಿತು.
ಕಡಿಮೆ ಅಷ್ಟೇ ಅಷ್ಟೇ.
ಹಾಂ,
ಇಲ್ಲ, ಇವಾಗ ಇಪ್ಪತ್ತು ಕಿಲೋಮೀಟ್ರ್ ನಡೆದಿದ್ವಿ, ನಮ್ಗೆ ಗೊತ್ತಾಗಿಲ್ಲ.
ನಡೆದಿದೆ. ಹಾಂ,
ಹೋಗ್ತಾ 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 ನದಿ ಕಂಡ ತಕ್ಷಣ ನಮಗೆಲ್ಲ ಸುಸ್ತು ಕಡಿಮೆ ಆಗ್ಬಿಡ್ತು.
ನೀರಿನ ವ್ಯವಸ್ಥೆ ಎಲ್ಲ ಅಲ್ಲಿ ಇಲ್ಲೇ ಸಿಗದಾ ಕುಡಿಯೋಕ್ಕೆ?
ಹಾಂ, ಸರಿ, ನೆಲ್ಲಿ ಇತ್ತು,
ಹಾಂ,
ಪ್ರತಿ ಇದ್ರೊಳಗೂ ಮಾಡಿದ್ದಾರೆ ಅದನ್ನು
ನೆಲ್ಲಿಗಳಿತ್ತು,
ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ನೀರು.
ಹಾಂ,
ನೆಲ್ಲಿಗಳಿತ್ತು, ನೆಲ್ಲಿಗಳು ಅಲ್ಲ, ಟೆಂಪರರಿ ನೆಲ್ಲಿಗಳು. ಇದು ಹೆಂಗೆ ಮಾಡ್ತಾರೋ ಏನೋ ನಮಗಂತೂ ಅರ್ಥನೇ ಆಗಿಲ್ಲ.
ಅಲ್ಲಿಂದ ಬಂದಮೇಲೆ ಲೆಗ್ ಪೈನ್ ಎಲ್ಲ ಆಯ್ತಾ ಬಂದು ಬಂದಿರೋರಿಗೆಲ್ಲ?
ಏನು
ಹೋಗಿ ಬಂದು ಲೆಗ್ ಕಾಲೆಲ್ಲ ಪೇಯ್ನ್ ಆಯ್ತಾ? ನಡೆದಿದ್ರಲ್ಲ ಹಾಂ ಹಾಂ ನೀ ಹಾಂ
ಆ, ಇಲ್ಲ, ಆ ಥರ ಏನೂ ಆಗಲಿಲ್ಲಪ್ಪ ನಮ್ಗೆ, ನಮಗಂತೂ ಏನೂ ಆಗಲಿಲ್ಲ, ಆ ಥರ ಏನಾಗಲಿಲ್ಲ. ಆರಾಮಾಗೇ ಇದ್ವಿ ನಾವು. ಮಾಮೂಲಾಗಿ ಹೇಗೆ ಬಂದು ಹಾಗೆ ವಾಪಸ್ಸು ಬಂದ್ವಿ.
ಓಕೆ.
ಪ್ರಯಾಗದಿಂದ ವಾಪಸ್ ಬಂದು ಹಾಗೆ ಮಾಮೂಲಾಗಿ ಬಂದುಬಿಟ್ವಿ ನಾವು.
ಈ ಶಿವರಾತ್ರಿಗೆ ತುಂಬಾ ಜನ ಸೇರ್ತಾರೆ, ಭಯಂಕರ ಎಕ್ಸ್ಪೀರಿಯನ್ಸ್ ಆಗುತ್ತಲ್ಲ.
ಹಾಗೆ ಆಗುತ್ತೆ. ಯಾಕೆಂದ್ರೆ ನಾಳೆ ಶಿವಮೊಗ್ಗದಿಂದ ಒಂದು ಟ್ರೈನು ಹೋಗ್ತಾಯಿದೆ.
ಹಾಂ
ಆಮೇಲೆ ಇಪ್ಪತ್ತಾರನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳ್ಬಿಟ್ಟು ಭಾಳ ಜನ ಹೋಗೇ ಹೋಗ್ತಾರೆ, ಮತ್ತು ಚಾನ್ಸ್ ಸಿಗಲ್ಲ ಅಂತ.
ಹಾಂ ಹೋಗ್ತಾರೆ. ಹಾಂ
ಆಮೇಲೆ ಇಪ್ಪತ್ತಾರನೇ ತಾರೀಕು ಲಾಸ್ಟ್ ಡೇಟು ಅಂತ ಅನೌನ್ಸು ಮಾಡಿಬಿಟ್ಟಿದ್ದಾರೆ.
ಹಾಂ
ಹಾಗಾಗಿ ಒಂದು ಜಾಸ್ತಿ ಜನ ಹೋಗ್ತಾರೆ.
ಓಕೆ.
ಆಮೇಲೆ ಎಷ್ಟು ಜನ ಹೋದರೂ ಕೂಡ ಯಾರಿಗೂ ಬೇಜಾರಾಗಲ್ಲ ರೀ, ಬೇಜಾರಾಗಲ್ಲ, ಬೇಜಾರು ಮಾಡ್ಕೊಳ್ಳೋದಿಲ್ಲ.
ಹಾಂ
ಕಷ್ಟ ಆದರೂ ಕೂಡ ಯಾರ ಮೇಲೂ ಸಿಟ್ಟು ಮಾಡ್ಕೊಳ್ಳೋದು, ಮಾಡು ಹಂಗೆ ಮಾಡು ಹಿಂಗೆ ಮಾಡು ಅಂತ ಏನೂ ಹೇಳಲ್ಲ.
ಹ್ಞೂ
ಹಾಗೆ ನಾವು ಒಬ್ಬ ಹೋಗಿರೋದೇ ಪುಣ್ಯಕ್ಷೇತ್ರಕ್ಕೆ, ದರ್ಶನ ಮಾಡಬೇಕು, ಸ್ನಾನ ಮಾಡಬೇಕು, ಬರಬೇಕು, ಅದೇ ದೃಷ್ಟಿ.
ಅಲ್ಲಿ ಒಂದು ಸಣ್ಣ ಮಿಸ್ಟೇಕಿಂದ ಕಾಲು ತುಳಿತದಿಂದ ಸ್ವಲ್ಪ ಜನ ಸತ್ತೋದ್ರಲ್ಲ, ಅದು
ಆ ಸತ್ತೋದ್ರೆ ಅದು ಆ ಥರ ಒಂದು ಅದೊಂದು ಆ್ಯಕ್ಸಿಡೆಂಟ್ ಇದ್ದಂಗೆ ಅಷ್ಟೇ, ಮತ್ತೇನಲ್ಲ.
ನಡೆದೋಯ್ತು. ಹಾಂ, ಒಂದು ಆಕ್ಸಿಡೆಂಟ್ ಆಗೋಯ್ತು. ಹಾಂ ಹಾಂ ಹಾಂ
ಯಾರು ಬೇಕು ಅಂತ ಮಾಡಲಿದ್ದಲ್ಲ, ಬೇಕು ಅಂತ ಆಗಿದ್ದು ಅಲ್ಲ, ಅಕಸ್ಮಾತ್ ಆಗಿಬಿಟ್ಟಿದೆ. ಅದು ಟ್ರೈನೆಲ್ಲ ಆಗುತ್ತೆ, ನಡ್ಕೊಂಡು ಹೋಗೋದು ಸಣ್ಣ ಸಣ್ಣ ಜಾತ್ರೆಗಳಲ್ಲೇ ಏನೇನೋ ಆಗುತ್ತಂತೆ, ಸಣ್ಣ ಸಣ್ಣ ಊರುಗಳಲ್ಲಿ ಸಾವಿರಾರು ಜನ ಸೇರಿದ ಜನನೇ ಅದು ಹಂಗಾಗ್ತಾರೆ.
ಹ್ಞೂ
ಇಲ್ಲಿ ಕೋಟ್ಯಾಂತರ ಜನ, ಒಂದು ದಿವ್ಸಕ್ಕೆ ಒಂದು ಕೋಟಿ ಜನ ಬರ್ತಾರೆ ಅಂತ.
ಹ್ಞೂ ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಅಲ್ವಾ?
ಒಂದು ಕೋಟಿ ಜನ ಬಂದರೆ ಯಾರೇನು ಮಾಡೋಕ್ಕೆ ಸಾಧ್ಯ?
ಹಾಂ,
ಎಷ್ಟು ವ್ಯವಸ್ಥೆ ಮಾಡೋಕ್ಕಾಗತ್ತೆ? ಅಷ್ಟು ವ್ಯವಸ್ಥೆ ಹಿಂಗೆ ಯಾರೂ ಕೂಡ ಯಾವ ಸ್ಟೇಟಲ್ಲಿ, ಯಾವ ಊರಲ್ಲಿ, ಯಾವ ದೇಶದಲ್ಲೂ ಮಾಡಲ್ಲ ಈ ವ್ಯವಸ್ಥೆ.
ಮಾಡಲ್ಲ. ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಜನ ಸೇರಂತ ಒಂದು ಮೇಳ ಅಲ್ವಾ ಇದು ಕುಂಭಮೇಳ?
ಈ ಮೇಳ ಇಂಥ ಇಷ್ಟು ವ್ಯವಸ್ಥೆನ ಯಾವ ಬೇರೆ ದೇಶದವರು ಕೂಡ ಮಾಡೋಕ್ಕಾಗಲ್ಲ.
ಹಾಂ, ಮಾಡೋಕ್ಕಾಗಲ್ಲ.
ಇಂಡಿಯಾ ಮಾತ್ರ ಸಾಧ್ಯ. ನಮ್ಮ ನಮ್ಮ ಜನ ತಾಳ್ಮೆ ಇದೆಯಲ್ಲ, ನಾವು ಹೋಗಿ ಬರ್ತೀವಿ ಮಾಡಬೇಕು ಅಂತಿದೆಯಲ್ಲ, ಅದಕ್ಕೆ ಮಾತ್ರ ಸಾಧ್ಯ.
ಹಾಂ ಹಾಂ ಓಕೆ.
ನಮ್ಮ ಜನದ ತಾಳ್ಮೆ, ನಂಬಿಕೆ ಅದಕ್ಕೋಸ್ಕರ ಸಾಧ್ಯ. ಯಾರೂ ಕೂಡ ಅಲ್ಲಿ ತಪ್ಪು ಕಂಡು ಹಿಡಿಯೋ ಪ್ರಶ್ನೆ ಬರೋದೇ ಇಲ್ಲ.
ಹಾಂ
ಹಂಗಾಯ್ತು ಹಿಂಗಾಯ್ತು ಅಂತ ತಪ್ಪು ಕಂಡು ಹಿಡಿಯೋ ಪ್ರಶ್ನೆ ನಮಗೆ ಅನುಭವ ಆಗುತ್ತಷ್ಟೇ.
ಹಾಂ
ಆ ತಪ್ಪನ್ನ ಹೈಲೈಟ್ ಮಾಡೋಲ್ಲ ನಾವು ಯಾರು ಯಾರನ್ನೂ ಕೂಡ.
ಹೌದು.
ಹುಷಾರಾಗಿರಿ ಅಂತ ಹೇಳ್ಬೋದಷ್ಟೇ ಹೊರತು ಹೈಲೈಟ್ ಮಾಡಲ್ಲ. ಅಂಥ ಒಂದು ಅದೊಂದು ಎಕ್ಸ್ಪೀರಿಯನ್ಸ್ ಬಿಡಿ.
ಹ್ಞೂ
ಯಾವುದೇ ಕಾರಣಕ್ಕೂ ಕೂಡ ಇದನ್ನು ಅದು ನಾನು ಹೇಳೋದು ತಪ್ಪಿಸ್ಕೊಳ್ಳಬಾರ್ದು. ಹೋಗ್ಬರ್ಬೇಕು ಏನಾದ್ರು ಮಾಡಿ, ಕಷ್ಟ ಆದ್ರೂ ಚಿಂತೆ ಎಲ್ಲ ಹೋಗ್ಬರ್ಬೇಕು.
ಹ್ಞೂ ಹೋಗಿ ಬರ್ಬೇಕು.
ಹ್ಞೂ ಹೋಗ್ಬರ್ಬೇಕು. ಆಮೇಲಾದರೂ ಹೋಗ್ಬನ್ನಿ,
ಅಂದ್ರೆ ಫಿಸಿಕಲಿ ಸ್ಟ್ರಾಂಗ್ ಇರೋರೆ ಹೋಗ್ಬರೋದು ಒಳ್ಳೇದು ಅಂತ ನಿಮ್ಮ ಅಭಿಪ್ರಾಯ ಇತ್ತು. ಆದ್ರೆ ಯಾರಾದ್ರೂ ಹೆಲ್ಪ್ ಮಾಡಿದ್ರೆ ಹೋಗ್ಬೋದು. ಈ ಕುಂಟ್ರು ಕುರುಡ್ರು ಯಾರೇ ಹೋಗೋದಿದ್ರು ಅವ್ರು ಹೆಲ್ಪ್ ಮಾಡಿದ್ರೆ ಹೋಗ್ಬೋದು.
ಹೋಗ್ಬೋದು. ಅಲ್ಲ ಹೋಗಿದಾರಲ್ಲ, ನನ್ನ ಫ್ರೆಂಡ್ ಒಬ್ಬರು ಕುಂಟ್ರು, ಅವ್ರ ಜೊತೆ ಒಬ್ಬರು ಕರ್ಕೊಂಡು ಹೋಗಿದ್ದಾರೆ.
ಹೋಗಿದಾರಾ? ಹಾ, ಹೌದಾ?
ಕಾಲು ಹಿಂಗೆ ಎರಡು ಟ್ವಿಸ್ಟ್ ಆಗಿದೆ, ಅವ್ರು ಹೋದರು.
ಹಾ
ನಿನ್ನೆ ನಿನ್ನೆ ಫೋನ್ ಮಾಡಿದ್ರು ನನಗೆ, ನಾನು ಹೋಗ್ತಾಯಿದ್ದೀನಿ, ಅಯೋಧ್ಯೆ ಹೋಗ್ತಾಯಿದ್ದೀನಿ, ಏನ ಏನಾದ್ರು ಹೆಲ್ ಗೈಡ್ ಮಾಡ್ತಾರ ಅಂದರು.
ಹಾ ಓ ಸೂಪರ್.
ಇಲ್ಲ, ಅಯೋಧ್ಯೆಯಲ್ಲಿ ಇದೇ ಥರನೇ ಇದೆ, ಹಿಂಗೆ ಹೋಗ್ಬೇಕು ನೀವು, ಅಲ್ಲಿ ಯಾರೂ ಕೂಡ ಕರ್ಕೊಂಡು ಹೋಗಿ ಮಾಡೋಕ್ಕಾಗಲ್ಲ, ನಿಮಗೆ ಫಿಸಿಕಲ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇರೋದ್ರಿಂದ ನಿಮ್ಗೆ ಯಾರು ಸಹ ಹೆಲ್ಪ್ ಮಾಡೇ ಮಾಡ್ತಾರೆ ಹಾಗೆ ಅಂತ ಹೇಳಿದೆ ಅವರು. ನಿಜವಾಗ್ಲೂ ಒಂದು ಇದೊಂದು ಎಕ್ಸ್ಪೀರಿಯೆನ್ಸ್ ಯಾರು ಕಳ್ಕೊಬಾರ್ದು. ಏನು ಹೇಳಿದ್ರು, ಈ ಎಕ್ಸ್ಪೀರಿಯನ್ಸನ್ನು ಜೀವನದಲ್ಲಿ ಅನುಭವಿಸಲೇಬೇಕು.
ಹಾ ಹೌದು.
ಏನಕ್ಕೆ ಒಳ್ಳೇದು ಅನ್ಭವಿಸ್ಬೇಕು, ಕೆಟ್ಟದ್ದು ಅನ್ಭವಿಸ್ಬೇಕು, ಇದೊಂದು ಎಕ್ಸ್ಪೀರಿಯನ್ಸ್ ಅನುಭವಿಸ್ಲೇಬೇಕು. ನಮಗೆಲ್ಲ ಥರದ ನಾನು ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟಿದೆ. ಆ ಕ ಅಯೋಧ್ಯೆನೂ ನೋಡಿದ್ವಿ, ಈ ಅಯೋಧ್ಯೆ ನೋಡಿದ್ವಿ, ಆ Kashi ನೋಡಿದ್ವಿ, ಈ Kashi ನೂ ನೋಡಿದ್ವಿ.
ಆಪರ್ಚುನಿಟಿ ಬಂದಿದೆ.
ಹಾಂ, ಉಪಯೋಗಿಸ್ಕೋಬೇಕು ಅಷ್ಟೇ. ಆಮೇಲಾದರೂ ಹೋಗಿ ಬರ್ಬೇಕು. ನಾ ಹೇಳೋದು ಇಪ್ಪತ್ತಾರನೇ ತಾರೀಕು ಹೋಗ್ಬಾರ್ದು ಅಂತೇನಿಲ್ಲ, ಆಮೇಲೆ ಹೋಗ್ಬೋದು. ಹೋಗಿ ಬನ್ನಿ ಒಂದು ಸರಿ, ಏನಂತೆ.
ಅಲ್ವಾ? ಹಾಂ
ಹಾಂ, ಮತ್ತು ಇಂಚೆ ಚಾನ್ಸ್ ಎಲ್ಲಿ ಸಿಗುತ್ತೆ? ಮತ್ತು ಯಾರು ಕೇಳೋಲ್ಲ ನಿಮಗೆ ಕುಂಭಕ್ಕೆ ಬಾ ಅಂತ.
ಹಾಂ
ಇದೊಂದು ಅವಕಾಶ ಬಿಟ್ಟರೆ ಯಾರು ನೀವು ಕುಂಭಕ್ಕೆ ಬನ್ನಿ, ಆವಾಗ ಬನ್ನಿ ಹೋಗಿ ಬಂದು ಹೇಳೋದು. ಇದೊಂದು ಚಾನ್ಸು ಒಂದು
ಆಮೇಲೆ ಫ್ರೀಯಾಗಿ ಹೋಗಿ ನೋಡ್ಕೊ ಬರ್ಬೋದು, ಆದರೆ ಇದು ಈ ಟೈಮೇ ಬೇರೆ.
ವಾ ಈ ಹೌದೌದು, ಇದಕ್ಕೆ ಒಂದು ಇಂಪಾರ್ಟೆನ್ಸ್ ಇರುತ್ತೆ.
ಆ ಅಮೃತ ಅಮೃತ ಸ್ನಾನ ಅಂತೇಳಿ.
ಅಮೃತ ಸ್ನಾನ ಬರುತ್ತದ, ಹೋಗಿ ಬರ್ಬೋದು.
ಹ್ಞೂ
ಆಮೇಲೆ ಸ್ನಾನಗಳು ಇದ್ದೇ ಇರುತ್ತೆ.
ಹಾಂ
ಪ್ರಯಾಗದಲ್ಲಿ ತೇ ವೇಣಿದಾನ ಅದು ಏನೇನು ಇರುತ್ತೆ ಅವೆಲ್ಲ ಆಗಿದೆ, ಅದು ಇರುತ್ತೆ.
ಹಾಂ
ಆದ್ದರಿಂದ ಒಂದು ಸರಿನಾದರೂ ಈ ಟೈಮಲ್ಲಿ ಒಂದು ಸರಿ ಹೋಗಿ ಬಂದುಬಿಡಿ.
Thank you sir, ತುಂಬ ವಿಷಯಗಳನ್ನು ಹೇಳಿದ್ದೀರಾ, ತುಂಬ thank you.
ಹಾಂ.